ಹಾಸ್ಪಿಟಲ್ ಆದ್ರೆ ಹಾಸ್ಪಿಟಲ್ ಕಳಿಸ್ತೀರಿ, ಮನುಷ್ಯರದಾದ್ರೆ ಮನುಷ್ಯರ ಕಡೆ ಕಳಿಸ್ತೀರಿ, ತಾಯಿ ತಾಯಿ ಯಂತ್ರ ಪಂತ್ರ ಹಾಕ್ತಾರಲ್ಲ ಅವ್ರ ಕಡೆ ಕಳಿಸ್ತೀರಿ. ಅಮ್ಮ ತಾಯಿ ಕಡೆಯಿಂದ ಆದ್ರೆ ಮಕ್ಕಳ ಸಂತಾನ, ಇನ್ನೊಂದು ಮಕ್ಕಳು ಆಗ್ದಿದ್ದವ್ರಿಗೆ ಅವ್ರ ತಾಪತ್ರ ಇದ್ರೆ ಈ ಅಮ್ಮನ ಕಡೆಯಿಂದ ಸಂತ ಇದು ಸಂತಾನ ಭಾಗ್ಯ ಸಿಗ್ತದೆ.
ತಾಯಿ ಯಾರ ಮೈ ಮೇಲೆ ಆದ್ರೂ ಬಂದು ಹೇಳಿಕೆ ಕೊಡೋದಿದೆಯಾ?
ಇಲ್ಲೆಲ್ಲ ಮೈ ಮೇಲೆ ಬಗೆ ಮೇಲೆಲ್ಲ ಮೈ ಮೇಲೆ ಗಿ ಮೇಲೆಲ್ಲ ಹಂಗೆ ಹೇಳಿಕೆ ಸಿಗ್ತೈತೆ ನಮ್ಗೆ.
ಹೂವು ಕೇಳುವಂತ
ಹೂವ ಕೇಳೋ ಪದ್ಧತಿ ಇದೆ. ಆ ಅಮ್ಮನ ಬೇರೆ ರೀತಿಯಲ್ಲಿ ಶಾಸ್ತ್ರ ರೂಪದಲ್ಲಿ ಹೇಳ್ತಾಳೆ. ಒಂದು ಶಾಸ್ತ್ರದ ರೂಪದಲ್ಲಿ ಆ ಅಮ್ಮನ ಭಕ್ತರಿಗೆ ಆಹ್ವಾನ ಕೊಡ್ತಾಳೆ. ನುಡಿದಂತೆ ನೀಡ್ತಂಕ ತಾಯಿ.
ಇಲ್ಲಿ ಇಲ್ಲಿ ಒಳ್ಳೇದಾಗಿರೋರು ಬಂದು ಏನಾದ್ರು ಇಲ್ಲಿ ಏನಾದ್ರು ಕಾಣಿಕೆ ರೂಪದಲ್ಲಿ ಏನಾದ್ರು ಕೊಡ್ತಾರಾ?
ಕಾಣಿಕೆ ಇಲ್ಲ, ಅವ್ರವ್ರ ಅನುಕೂಲ ತಕ್ಕಂಗೆ ಒಂದು ಹತ್ತು ಜನ ಊಟ ಕೊಟ್ಟಿದ್ದಾರೆ. ಅವ್ರವ್ರ ಅನುಕೂಲ ತಕ್ಕಂಗೆ ದೇವಿಗೆ ಏನೋ ಏನೋ ಆ ಒಂದು ಸೀರೆ, ಒಂದು ಜಾಕೆಟು, ಕುಸ, ಇನ್ನೊಂದು ನಾಲ್ಕು ಜನಕ್ಕೆ ಆ ಭಕ್ತಾದಿ ಅವ್ರ ಕೈಲಾದ ಮಾತ್ರ ಊಟ ಉಪಚಾರಗಳು ಪ್ರತಿ ಅಮಾವಾಸ್ಯೆ ಇನ್ನೊಂದು ಅವ್ರು ಏನ್ ಅನ್ಕೊಂಡಿದ್ರೆ ಅದನ್ನ ನಡೆದಿದೆ ಅಂದ್ರೆ ಆ ಭಕ್ತಾದಿಗಳು ಬಂದ್ರೆ ಸೇವೆ ಮಾಡ್ತಾರೆ.
ಅಮಾವಾಸ್ಯೆಗೆ ಏನಾದ್ರು ವಿಶೇಷ ಪೂಜೆ ಇದೆಯಾ?
ಹೌದು, ಪ್ರತಿ ಅಮಾವಾಸ್ಯೆಗೂ ವಿಶೇಷ ಪೂಜೆ ಇದೆ.
ಕೊತ್ತಂಬರಿ ಹೋಮ.
ಯಾವ ರೀತಿಯ ಮಾಡಿಸ್ಕೊಂತಲ್ಲ ಅಂತ ಆ ಮಹಾತಾಯಿಗೆ ಗೊತ್ತಿರೋದು, ನಾವೇ ಹೇಳಕ್ಕಾಗಲ್ಲ. ಅದು ನಾವರ್ತಿಕರಾಗಿ ನಾವೇ ತಿಳ್ಕೊಳಕ್ಕಾಗಲ್ಲ. ಈ ಮಹಾತಾಯಿನ ನಾವು ರಾತ್ರಿ ಮಾಡ್ಬೇಕಂತಿದ್ವಿ ನಾವು ದುರ್ಗಾಷ್ಟಮಿ ದಿವಸ. ಅವಕಾಶ ಕೊಡ್ಲಿಲ್ಲ, ಬಹಳ ಪ್ರಯತ್ನ ಕೊಟ್ರಿ, ಆಗಿಲ್ಲ ನಮ್ ಕೈಲಿ. ಇವತ್ತು ಕಾರ್ತಿಕ ಹುಣ್ಣಿಮೆ ತುಂಬಾ ವಿಶೇಷ, ಇವತ್ತು ಮುಗ್ದಿದೆ.
ಇವತ್ತು ಅಂದಾಜು ಎಷ್ಟು ಭಕ್ತಾದ್ರು ಬರ್ಬೋದು ನಿಮ್ಮ ದೇವಾಲಯ ದರ್ಶನಕ್ಕೆ?
ಇಲ್ಲಿ ಒಂದು ಈಗ ಸದ್ಯಕ್ಕೆ ಅಂದ್ರೆ ಒಂದ್ ಐನೂರು ಮಂದಿ ಬರ್ಬೋದು.
ಚಿಕ್ಕ ಹುಲ್ಲೂರು ಗ್ರಾಮ ಇದು. ನಮ್ಮ ಹೆಸರು ಸುನಂದಮ್ಮ. ಅಂದರೆ ದೇವ್ರ ತಾಯಿ ನಮ್ಮಮ್ಮನ ಎಲ್ಲಾರನ್ನೂ ಕಾಪಾಡ್ಗೆ ಬಂದವಳೆ. ಅಮ್ಮ ನಮ್ಮ ಕಷ್ಟ ಅಂತ ಬಂದವ್ರನ್ನ ಅಮ್ಮನ ಕಾಪಾಡ್ಯವಳೆ, ಅಮ್ಮನ ಚೆನ್ನಾಗಿ ಇದು ಮಾಡ್ಯವಳೆ. ಭಕ್ತಾದಿಗಳು ಒಳ್ಳೇದಾಗಿ ನೋಡಿ ದೊಡ್ಡ ತಿರುಪತಿ ಕಡೆ ನಿಂಕ ಬರ್ತಾರೆ, ತಮಿಳ್ನಾಡು ಕಡೆ ನಿಂಕ ಬರ್ತಾರೆ, ಎಲ್ಲ ಕಡೆ ನಿಂಕೂ ಅವ್ರಿಗೆ ಒಳ್ಳೇದಾಗೈತೆ, ಬಂದು ಅಮ್ಮನ ಸೇವೆ ಮಾಡ್ತಾರೆ.
ಮಾಡ್ತಾರೆ. ಬಂದು ಊಟಗಳ ಆರ್ಕೆ ಮಾಡ್ಕೊಂತಾರೆ. ಅಮ್ಮ ನಮ್ಗಿಂಥದ್ದು ಒಳ್ಳೇದಾದ್ರೆ ನಾವ್ ಇಂಥದ್ದು ನಿಮ್ಗೆ ಆರ್ಕೆ ಮಾಡ್ಕೊಂತೀರಿ ಅಂತಾರೆ. ಬಂದು ನೋಡಿ ಊಟಗಳು ಹಾಕೋದು ಏನೋ ಅವ್ರವ್ರ ಅನುಕೂಲಕ್ಕೆ ಕೊದ್ದಿ ಅವ್ರಿಗೆ ಹೆಂಗ್ ಒಳ್ಳೇದಾಗಿರ್ತಾರೋ ಅಮ್ಮನ್ ಹಂಗೆ ಸೇವೆ ಮಾಡ್ತಾರೆ ಅವ್ರು ಬಂದು.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ನಾವು ನಮ್ಮ ಸ್ಥಳ ಇದೆ ಚಿಕ್ಕುಲ್ಲೂರೇ.
ನಿಮಗೆ ನಿಮ್ಗೆ ಒಳ್ಳೇದಾಗಿರೋದು?
ನಮ್ಗೆಲ್ಲ ಒಳ್ಳೇದಾಗಿ ಬೆಳ್ದು ಚೆನ್ನಾಗಿ ಅದೇ ಭಕ್ತಾದಿಗಳಿಂದಾನೇ ಚೆನ್ನಾಗಿ ಬೆಳ್ದು ಬೆಳ್ದದೆ. ಅದೇ ಆ ದೊಡ್ಡ ತಿರುಪತಿ ಕಡೆ ನಿಂಕ ಬರ್ತಾರೆ, ತಮಿಳ್ನಾಡು ಕಡೆ ನಿಂಕ ಬಂದವ್ರೆ, ಬಂಗಾರಪೇಟೆ ಕಡೆ ನಿಂಕ ಬಂದವ್ರೆ, ಕೆ ಜಿ ಎಫ್ ಕಡೆ ನಿಂಕ ಬಂದವ್ರೆ.
ಇಲ್ಲಿಂದ ಬರ್ತಾರೆ? ಇಲ್ಲಿಂದ ಬರ್ತಾರೆ ಜನ?
ಅದೇ ಇವಾಗ ನಮ್ಗೆ ಒಳ್ಳೇದಾಯ್ತು, ನಾವ್ ದೇವ್ರ ಹತ್ರ ನಮ್ಗೆಲ್ಲ ಒಳ್ಳೇದಾದ್ರೆ ಅಮ್ಮ ನಿಮ್ಗೆ ಅಭಿಷೇಕ ಮಾಡಿಸ್ತೀರಿ ಅಂತೆಲ್ಲ ಮಾಡ್ತೇನೆ. ಅಮ್ಮನ್ ನಮ್ಗೆ ಒಳ್ಳೇದಾಯ್ತು, ಅಮ್ಮನ್ ಸೀರೆ ಕುಪ್ಸ ಕೊಟ್ಟು ಅಭಿಷೇಕ ಎಲ್ಲ ಮಾಡಿಸಿದ್ರು ನಾವು.
ನಿಮ್ಮ ಹೆಸರು?
ಸುನಂದಮ್ಮ.
ನಮ್ದು ಇದೇ ಗ್ರಾಮ ಚಿಕ್ಕಲ್ಲೂರು. ಆ, ಇಲ್ಲಿ ಸುಮಾರು ವರ್ಷಗಳಿಂದ ಬರ್ತಾ ಇದೀವಿ. ದೀಪಾರಾಧನೆ, ನಿಂಬೆಹಣ್ಣು ದೀಪಾರಾಧನೆ, ಆ, ಕುಂಬಳಿಕಾಯಿ ಕುಂಬಳಿಕಾಯಿ ಆ- ಆರಾಧನೆ ಎಲ್ಲ ಮಾಡ್ತಾ ಇದೀವಿ.
ಕ್ಯಾಮ್ರಾ ಮಾತಾಡಿ.
ನಾವು ಅನ್ಕೊಂಡಿದ್ದೆಲ್ಲ ನೆರವೇರ್ತಾ ಇದೆ. ಆ, ಅಮ್ಮನ ಆಶೀರ್ವಾದ ಚೆನ್ನಾಗಿದೆ. ಇಲ್ಲಿಗೆ ಬಂದರೆ ನೆಮ್ಮದಿ ಸಿಗುತ್ತೆ. ವಾರಕ್ಕೆ ಒಂದ್ಸರಿ ಆದರೂ ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ದೀಪ ಅಂಟಿಸ್ಕೊಂಡು ಹೋಗ್ತೀವಿ. ತುಂಬ ಶಕ್ತಿ ದೇವತೆ. ಯಾವ ಗ್ರಾಮದಲ್ಲೂ ಈ ತರ ಶಕ್ತಿ ದೇವತೆಗಳು, ಎಲ್ಲ ಗ್ರಾಮದಲ್ಲೂ ಶಕ್ತಿ ದೇವತೆಗಳು ಇರುತ್ತೆ. ಆದ್ರೆ ಆ ಈ ತರ ಪೂಜೆಗಳು ನಡ್ಸ್ಕೊಳ್ಳೋ ಅಂತ ಸಾಮರ್ಥ್ಯ ಯಾವ ದೇವರುಗಳಲ್ಲಿ ಇಲ್ಲ. ಆದ್ರೆ ನಮ್ಮ ಗ್ರಾಮ ದೇವತೆ ಈ ತರ ಪೂಜೆಗಳು ನಡ್ಸ್ಕೊಂತಾಳೆ. ಹೋಮಗಳು ಎಲ್ಲ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಆ ಆ, ಆ, ಏನೋ ಆ ಎಮ್ನು ಅನುಕೂಲ, ಏನು ಆ ಎಮ್ನು ಶಕ್ತಿ ಏನಿದೆಯೋ ಆ ತರ ಎಲ್ಲ ಪೂಜೆಗಳು, ಹೋಮಗಳು ಎಲ್ಲ ಪ್ರತಿಯೊಂದು ನಡೀತಾ ಇದೆ. ಹಬ್ಬಗಳು, ದೇವರುಗಳು ಎಲ್ಲಾನು ಸುಮಾರು ಕಡೆಯಿಂದ ಜನ ಬರ್ತಾ ಇದ್ದಾರೆ. ಪ್ರತಿ ಶುಕ್ರವಾರನೂ ಜನ ವಿಪರೀತ ಜನ ಇರ್ತಾರೆ. ಅನ್ನದಾನಗಳೆಲ್ಲ ನಡೀತಾ ಇರುತ್ತೆ ಇಲ್ಲಿ. ಆ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಿದೆ. ಅದು ಒಂದು ನಂಬಿಕೆ ನಮ್ಗೆ. ಆ ಯಮ್ಮನ ಶಕ್ತಿ ನಮ್ಗೆ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ತಾ ಇದೆ.